ನಿಮ್ಮ ಟೆಸ್ಟೋಸ್ಟಿರೋನ್ ಕಡಿಮೆಯಾಗಿದೆ, ಇವುಗಳನ್ನು ತಿನ್ನಲು ಪ್ರಾರಂಭಿಸಿ. 30 ದಿನಗಳಲ್ಲಿ ನಿಮ್ಮ ಟೆಸ್ಟೋಸ್ಟಿರೋನ್ ರಾಕೆಟ್ನಂತೆ ಮೇಲೇರುತ್ತದೆ. 1. ದಾಳಿಂಬೆ. ಅಧ್ಯಯನಗಳ ಪ್ರಕಾರ ದಾಳಿಂಬೆ ರಸವು ಪುರುಷರಲ್ಲಿ ಟೆಸ್ಟೋಸ್ಟಿರೋನ್ ಅನ್ನು 24% ಹೆಚ್ಚಿಸುತ್ತದೆ. 2. ಮೊಟ್ಟೆಗಳು. ಮೊಟ್ಟೆಯ ಹಳದಿ ಭಾಗದಲ್ಲಿ ವಿಟಮಿನ್ ಡಿ ಮತ್ತು ಸೆಲೆನಿಯಂ ಇರುತ್ತದೆ. ಇದು ಟೆಸ್ಟೋಸ್ಟಿರೋನ್ ಅನ್ನು 15% ಹೆಚ್ಚಿಸುತ್ತದೆ. 3. ಅಶ್ವಗಂಧ. ಇದು ಕೊರ್ಟಿಸಾಲ್ ಅನ್ನು ಕಡಿಮೆ ಮಾಡಿ ಪುರುಷರಲ್ಲಿ ಟೆಸ್ಟೋಸ್ಟಿರೋನ್ 15% ರಿಂದ 20% ರಷ್ಟು ಹೆಚ್ಚಾಗುತ್ತದೆ. 4. ಸೂರ್ಯನ ಬೆಳಕು. ನಿಮ್ಮ ದೇಹವನ್ನು 15 ನಿಮಿಷಗಳ ಕಾಲ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವುದರಿಂದ ನೈಸರ್ಗಿಕವಾಗಿ ವಿಟಮಿನ್ ಡಿ ಮತ್ತು ಟೆಸ್ಟೋಸ್ಟಿರಾನ್ 25% ರಷ್ಟು ಹೆಚ್ಚಾಗುತ್ತದೆ. 5. ಬೆಳ್ಳುಳ್ಳಿ. ಇದು ಕೊರ್ಟಿಸಾಲ್ ಅನ್ನು ಕಡಿಮೆ ಮಾಡಿ ಟೆಸ್ಟೋಸ್ಟಿರೋನ್ ಅನ್ನು 19% ಹೆಚ್ಚಿಸುತ್ತದೆ. 6. ಶುಂಠಿ. 3 ತಿಂಗಳ ಕಾಲ ದಿನಕ್ಕೆ 1 ಚಮಚ ಶುಂಠಿಯನ್ನು ಸೇವಿಸುವುದರಿಂದ ಟೆಸ್ಟೋಸ್ಟಿರಾನ್ 17.7% ಹೆಚ್ಚಾಗುತ್ತದೆ. 7. Pumpkin seeds. ಕುಂಬಳಕಾಯಿ ಬೀಜಗಳಲ್ಲಿ ಸತು ಮತ್ತು ಮೆಗ್ನೀಸಿಯಂ ಅಧಿಕವಾಗಿದ್ದು ಟೆಸ್ಟೋಸ್ಟಿರಾನ್ ಅನ್ನು 24% ಹೆಚ್ಚಿಸುತ್ತದೆ. 8. Olive oil. ಇದರಲ್ಲಿರುವ ಉತ್ತಮ ಕೊಬ್ಬು ಪುರುಷರಲ್ಲಿ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಉತ್ಪಾದನೆಗೆ 17% ರಷ್ಟು ಸಹಾಯ ಮಾಡುತ್ತದೆ. 9. Dark chocolate. ಇದು ಒತ್ತಡದ ಹಾರ್ಮೋನ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಟೆಸ್ಟೋಸ್ಟಿರಾನ್ ಅನ್ನು 15% ಹೆಚ್ಚಿಸುತ್ತದೆ. 10. ಒಯಸ್ಟರ್ಗಳು. ಸತುವಿನ ಅತ್ಯುತ್ತಮ ಮೂಲವಾದ ಇದು ಟೆಸ್ಟೋಸ್ಟಿರಾನ್ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ. ಟೆಸ್ಟೋಸ್ಟಿರಾನ್ ಹೆಚ್ಚಿಸಲು ಪ್ರಯತ್ನಿಸುತ್ತಿರುವ ನಿಮ್ಮ ಎಲ್ಲಾ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಟ್ಯಾಗ್ ಮಾಡಿ.